ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ವಿಡಿಯೋದಲ್ಲಿ ಅವುಗಳ ಉತ್ತರದೊಂದಿಗೆ ನಾವು ಕಲ್ತ್ಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾವು ಎಲ್ಲ ಮಾಡೆಲ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡ್ತಾ ಇದ್ದೀವಿ. ಸೊ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೀವು ಅದನ್ನು ನೋಡಿ ಅದರ ಉಪಯೋಗನ ಪಡ್ಕೊಳ್ಬೋದು. ಸೊ ಸಮಾಜ ವಿಜ್ಞಾನ ಒಟ್ಟಾರೆ ನಿಮಗೆ ಮೂರು ಗಂಟೆ ಹದಿನೈದು ನಿಮಿಷ ಇರುತ್ತೆ. ವಿಷಯದ ಸಂಕೇತ ಎಂಬತ್ತೈದು ಕೆ. ಫಸ್ಟ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಒಟ್ಟಾರೆಯಲ್ಲಿ ಎಂಟು ಪ್ರಶ್ನೆಗಳಿದ್ದಾವೆ, ಒಂದೊಂದು ಅಂಕ. ಮೊದಲನೇ ಪ್ರಶ್ನೆ, ಮೂರನೇ ಕರ್ನಾಟಿಕ್ ಯುದ್ಧವನ್ನ ಕೊನೆಗೊಳಿಸಿದ ಒಪ್ಪಂದ ಯಾವುದು? ಸೊ ಮೂರನೇ ಕರ್ನಾಟಕ ಯುದ್ಧವನ್ನು ಕೊನೆಗೊಳಿಸುವಂತ ಒಪ್ಪಂದ ಪ್ಯಾರಿಸ್ ಒಪ್ಪಂದ. ಈ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಎ ಪ್ಯಾರಿಸ್ ಒಪ್ಪಂದ ಸರಿಯಾದಂತಹ ಉತ್ತರ. ಎರಡನೇ ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರ ಪಡೆಯುತ್ತಿದ್ದ ತೆರಿಗೆ ಹಣವನ್ನ ಎಡ್ಮಂಡ್ ಬರ್ಕ್ ಹೀಗೆಂದು ಟೀಕಿಸಿದ್ದನು. ಪರೋಕ್ಷ ತೆರಿಗೆ, ಅಪರಾಧ ತೆರಿಗೆ, ನೇರ ತೆರಿಗೆ, ಕಂಪನಿ ತೆರಿಗೆ. ಸೊ ಅದನ್ನ ಅವನು ಅಪರಾಧ ತೆರಿಗೆ ಅಂತ ಹೇಳಿ ಟೀಕಿಸಿರ್ತಾನೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಬಿ ಅಪರಾಧ ತೆರಿಗೆ ರೈಟ್ ಆನ್ಸರ್. ಮೂರನೇ ಪ್ರಶ್ನೆ, ಹಸಿವೆಯಿಂದ ಜಾಗತಿಕ ಸಮುದಾಯವನ್ನ ವಿಮುಕ್ತಗೊಳಿಸುವ ಉದ್ದೇಶದಿಂದ ರಚನೆಗೊಂಡಂತಹ ವಿಶ್ವಸಂಸ್ಥೆ ಸಂಘದ ಸಂಸ್ಥೆ ಯಾವುದದು? ಆಹಾರ ಮತ್ತೆ ಕೃಷಿ ಸಂಸ್ಥೆ. ಕೊಟ್ಟಿರೋದ್ರಲ್ಲಿ option B is the right answer. Fourth question, ನಮ್ಮ ಸಂವಿಧಾನದ ಇಪ್ಪತ್ನಾಲ್ಕನೆಯ ವಿಧಿಯು ನಿಷೇಧಿಸುವುದು ಏನನ್ನ? ಬಾಲ್ಯ ವಿವಾಹ, ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ಕಾರ್ಮಿಕತೆ, ಹೆಣ್ಣು ಶಿಶು ಹತ್ಯೆ. ಸೊ ಅದು ನಿಷೇಧಿಸುವಂತಹದ್ದು ಬಾಲಕಾರ್ಮಿಕತೆ. ಹಾಗಾಗಿ ಆಪ್ಷನ್ ಸಿ ಬಾಲಕಾರ್ಮಿಕತೆ ಸರಿಯಾದಂತಹ ಉತ್ತರ. ಐದನೆಯ ಪ್ರಶ್ನೆ, ಮಹಾನದಿಯನ್ನ ಇಂದು ಒಡಿಶಾದ ಕಣ್ಣೀರಿನ ನದಿ ಎಂದು ಕರೆಯಲಾಗದು ಕಾರಣ. ಸೊ ಮುಂಚೆ ಅದನ್ನ ಕಣ್ಣೀರಿನ ನದಿ ಅಂತ ಹೇಳಿ ಕರೀತಾ ಇದ್ರು, ಆದ್ರೆ ಈಗ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಿರ್ಮಿಸಿರುವಂತಹ ಹಿರಾಕುಡ್ ಯೋಜನೆಯು ಪ್ರವಾಹವನ್ನ ನಿಯಂತ್ರಿಸಿದೆ. Option C is the right answer. ಆರನೇ ಪ್ರಶ್ನೆ, ಪ್ರಸ್ತುತ ದಿನಗಳಲ್ಲಿ ಭಾರತದಿಂದ ಅಬ್ರಕದ ರಫ್ತು ಕಡಿಮೆಯಾಗುತ್ತಿದೆ ಏಕೆಂದರೆ ಅಬ್ರಕದ ಬದಲಿ ವಸ್ತು ದೊರೆಯುತ್ತಾ ಇದ್ದಾವೆ, ಹಾಗಾಗಿ ಭಾರತದಿಂದ ಅಬ್ರಕದ ರಫ್ತು ಕಡಿಮೆಯಾಗ್ತಾ ಇದೆ. ಕೊಟ್ಟರದಲ್ಲಿ ಆಪ್ಷನ್ ಎ ಸರಿಯಾದಂಥದ್ದು. ಏಳನೇ ಪ್ರಶ್ನೆ, ಇಂದಿರಾ ಆವಾಸ್ ಯೋಜನೆಯ ಪ್ರಮುಖ ಉದ್ದೇಶ ಯಾಕೆ ಯಾಕೆ ಅದನ್ನ ಆ ಯೋಜನೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಸೊ ಆ ಒಂದು ಯೋಜನೆಯ ಅಡಿಯಲ್ಲಿ ವಸತಿಯನ್ನ ನಿರ್ಮಿತಿ ನಿರ್ಮಿಸಿಕೊಡ್ತಾರೆ. ಹಾಗಾಗಿ ಆಪ್ಷನ್ ಬಿ ವಸತಿ ನಿರ್ಮಿಸಿಕೊಡುವುದು ಇಂದಿರಾ ಆವಾಸ್ ಯೋಜನೆಯ ಪ್ರಮುಖ ಉದ್ದೇಶ.
ಎಂಟನೇ ಪ್ರಶ್ನೆ, ಬಾನು ಎಂಬುವರು ಭವಿಷ್ಯದಲ್ಲಿ ತನ್ನ ಮಗಳ ಮದುವೆಗಾಗಿ ಇಂದಿನಿಂದ ಹಣ ಉಳಿತಾಯ ಮಾಡಲು ಸೂಕ್ತವಾದ ಬ್ಯಾಂಕ್ ಖಾತೆ ಯಾವುದು? ಸೊ ಅವಳು ಇಂದಿನಿಂದ ಹಣವನ್ನ ಸೇವೆ ಸೇ ಉಳ್ಕೊಂಡು ಸೇವಿಂಗ್ ಮಾಡ್ತಾ ಹೋಗ್ಬೇಕು ಅಂತ ಹೇಳಿದ್ರೆ ಅದು ಆವರ್ತ ಠೇವಣಿ ಖಾತೆ ಆಗಿರುತ್ತೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಡಿ ಆವರ್ತ ಠೇವಣಿ ಸರಿಯಾದಂತಹದ್ದು. ಸೊ ಇದಿಷ್ಟು M C Q questions. Next one word answer questions ಎಂಟಿದಾವೆ ಮಕ್ಕಳ. ಸೆಕೆಂಡ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಸೊ ಇಲ್ಲಿ ಎಂಟು ಪ್ರಶ್ನೆಗಳಿದಾವೆ. ಫಸ್ಟ್ ಕ್ವಶನ್, ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು? ಸೊ ಲಾರ್ಡ್ ಡೆಲ್ ಲಾರ್ಡ್ ವೆಲ್ಲೆಸ್ಲಿ ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರ್ತಾರೆ. ಹತ್ತನೆಯ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯರವರು ಪ್ರತಿಪಾ ಪ್ರಾರಂಭಿಸಿದ ಪತ್ರಿಕೆ ಯಾವುದು? ಸೊ ರಾಜಾರಾಮ್ ಮೋಹನ್ ರಾಯ್ ಅವರು ಪ್ರಾರಂಭಿಸಿದ ಪತ್ರಿಕೆ ಸಂವಾದ ಕೌಮುದಿ. ಹನ್ನೊಂದನೆಯ ಪ್ರಶ್ನೆ, ನಿಶಸ್ತ್ರೀಕರಣವು ಪ್ರಚಲಿತ ಜಗತ್ತಿನ ಅವಶ್ಯಕತೆಯಾಗಿದೆ ಏಕೆ? ಯಾಕೆಂತ ಹೇಳಿದ್ರೆ ಶಸ್ತ್ರಾಸ್ತ್ರಗಳ ಸ್ಪರ್ಧೆಯಿಂದ ವಿಶ್ವದಾದ್ಯಂತ ಭಯ, ಅಸ್ಥಿರತೆ, ಚಡಪಡಿಕೆ ಹಾಗೂ ಯುದ್ಧ ಸಂಭವ ತಲೆದೂರುವುದರಿಂದ ನಿಶಸ್ತ್ರೀಕರಣ ಪ್ರಚಲನೆ ತುಂಬಾ ಅವಶ್ಯಕವಾಗಿದೆ. ಹನ್ನೆರಡನೇ ಪ್ರಶ್ನೆ, ಪೂರ್ವಾಗ್ರಹ ಎಂದರೇನು? ಪೂರ್ವಾಗ್ರಹ ಅಂದ್ರೆ ಒಬ್ಬ ವ್ಯಕ್ತಿ ಅಥವಾ ಒಂದು ಸಮುದಾಯದ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧರಿತ ಮನೋಭಾವನೆಯನ್ನೇ ಪೂರ್ವಗ್ರಹ ಅಂತ ಹೇಳಿ ಕರೆಯೋದು. ಹದಿಮೂರನೇ ಪ್ರಶ್ನೆ, ಕೂಲಿರಹಿತ ಕೆಲಸಗಾರರಿಗೆ ಒಂದು ಉದಾಹರಣೆಯನ್ನ ಕೊಡಿ. ಸೊ ಗೃಹಿಣಿ ಅವರಿಗೆ ಯಾವುದೇ ರೀತಿ ಕೂಲಿ ಇರೋದಿಲ್ಲ, ಕಲಾಕಾರ ಆತನಿಗೂ ಯಾವುದೇ ರೀತಿ ಕೂಲಿ ಇರೋದಿಲ್ಲ. ಹಾಗಾಗಿ ಇವೆರಡು ಸರಿಯಾದಂತಹ ಉತ್ತರ. ಹದಿನಾಲ್ಕನೇ ಪ್ರಶ್ನೆ, ಉತ್ತರ ಭಾರತದ ಮೈದಾನವನ್ನ ಸಂಚಯನ ಮೈದಾನ ಎಂದು ಹೇಗೆ ಕರೆಯುತ್ತಾರೆ? ಏನಕ್ಕೆ ಅಂದ್ರೆ ನದಿಗಳು ಒತ್ತು ತಂದು ಹಾಕಿದಂತಹ ಮೆಕ್ಕಲು ಮಣ್ಣಿನಿಂದ ಈ ಉತ್ತರ ಭಾರತದ ಮೈದಾನಗಳು ನಿರ್ಮಾಣವಾಗಿರ್ತವೆ. ಹಾಗಾಗಿ ಅವನ್ನ ಸಂಚಯನ ಮೈದಾನ ಅಂತ ಹೇಳಿ ಕರೀತಾರೆ. ಹದಿನೈದನೇ ಪ್ರಶ್ನೆ, ಸುವರ್ಣ ಗ್ರಾಮೋದಯ ಯೋಜನೆಯ ಮುಖ್ಯ ಉದ್ದೇಶ ಏನು? ಸೊ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಬಲಪಡಿಸುವುದೇ ಸುವರ್ಣ ಗ್ರಾಮೋದಯ ಯೋಜನೆಯ ಮುಖ್ಯ ಉದ್ದೇಶ. ಹದಿನಾರನೇ ಪ್ರಶ್ನೆ, ಹರೀಶನು ಐವತ್ತು ಸಾವಿರ ರೂಪಾಯಿ ಒಂದು ಹೊಸ ಲ್ಯಾಪ್ಟಾಪ್ ಕೊಳ್ಳುತ್ತಾನೆ. ಆದರೆ ಅದು ಒಂದು ವಾರದಲ್ಲಿ ಕೆಟ್ಟು ಹೋಗುತ್ತದೆ. ಆತನ ಅಹವಾಲನ್ನ ಲ್ಯಾಪ್ಟಾಪ್ ಕಂಪನಿಯವರು ಮನ್ನಿಸಲಿಲ್ಲ. ಹರೀಶನು ಯಾವ ಗ್ರಾಹಕ ವೇದಿಕೆಗೆ ದೂರನ್ನ ಸಲ್ಲಿಸಬೇಕು? ಸೊ ನೀವು ಇಲ್ಲಿ ಜಿಲ್ಲಾ ಗ್ರಾಹಕ ವೇದಿಕೆ, ತಾಲೂಕು ಗ್ರಾಹಕ ವೇದಿಕೆ, ರಾಜ್ಯ ಗ್ರಾಹಕ ವೇದಿಕೆ, ನೀವಲ್ಲಿ ಅಮೌಂಟ್ ಅನ್ನ ನೋಡ್ಬೇಕು. ಸೊ ಐವತ್ತು ಸಾವಿರ ಮತ್ತೆ ಒಳಗಡೆ ಇರೋದ್ರಿಂದ ಐವತ್ತು ಸಾವಿರ ಇರೋದ್ರಿಂದ ಅದು ಜಿಲ್ಲಾ ಗ್ರಾಹಕ ವೇದಿಕೆಗೆ ಆ ದೂರನ್ನ ಅವನು ಸಲ್ಲಿಸ್ಬೇಕು. ಸೊ ಇದಿಷ್ಟು ಮಕ್ಕಳ ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಆಗುತ್ತೆ. ತದನಂತರ ನಾವು ಥರ್ಡ್ ಮೇನ್ ನಿಂದ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಈ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಹದಿನೇಳನೇ ಪ್ರಶ್ನೆ, ಮಹಿಳಾ ಸ್ವಸಹಾಯ ಸಮೂಹಗಳ ಪ್ರಾಮುಖ್ಯತೆಯನ್ನು ವಿವರಿಸಿ ಅಥವಾ ಭಾರತದಲ್ಲಿ ವರದಕ್ಷಿಣೆ ನಿಷೇಧವು ಅತ್ಯಂತ ಅವಶ್ಯಕವಾಗಿದೆ ಏಕೆ?
ಸೊ ಉತ್ತರವನ್ನು ನೋಡೋಣ. ಸ್ತ್ರೀಯರು ಸಾಮಾಜಿಕ ಶಕ್ತಿ ಬಲವರ್ಧನೆ ಹೊಂದಬೇಕು, ಸ್ವಾವಲಂಬಿ ಜೀವನಕ್ಕೆ ಸಹಾಯಕವಾಗ್ತದೆ, ಸ್ತ್ರೀಯರ ಮೇಲಿನ ದೌರ್ಜನ್ಯವನ್ನು ತಡೆಯುವುದು, ಸ್ತ್ರೀಯರಿಗೆ ಸ್ವಾತಂತ್ರ್ಯ ದೊರಕಿಸುವುದು, ಸ್ತ್ರೀಯರಿಗೆ ಹಕ್ಕು ಮತ್ತು ಗೌರವ ಅಧಿಕಾರಗಳನ್ನು ನೀಡುವುದು, ಸ್ತ್ರೀಯರ ಆರ್ಥಿಕ ಸಬಲೀಕರಣ. ಸೊ ಹಾಗಾಗಿ ಮಹಿಳಾ ಸ್ವಸಹಾಯ ಸಂಘಗಳು ಇವುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಇದೆಯಲ್ಲ, ಅದರ ಉತ್ತರವನ್ನು ನಾವು ನೋಡೋಣ. ಭಾರತದಲ್ಲಿ ವರದಕ್ಷಿಣೆ ನಿಷೇಧ ಅತ್ಯಂತ ಅವಶ್ಯಕವಾಗಿದೆ. ಯಾಕೆಂತ ಹೇಳಿದ್ರೆ ಸ್ತ್ರೀಯರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾಗ್ತಾ ಇದೆ, ಸ್ತ್ರೀಯರ ಗೌರವ ಸ್ಥಾನಮಾನವನ್ನು ಕುಗ್ಗಿಸ್ತಾ ಇದೆ, ಕೌಟುಂಬಿಕ ಕಲಹಗಳು ಉಂಟಾಗ್ತಾ ಇದೆ, ಸ್ತ್ರೀ ಪುರುಷರ ನಡುವೆ ಒಡಕು, ಅನೈತಿಕ ಮತ್ತು ಕ್ರೌರ್ಯಗಳು ಹೆಚ್ಚಾಗ್ತಾ ಇದೆ, ಕೌಟುಂಬಿಕ ಸಂಬಂಧಗಳಿಗೆ ಧಕ್ಕೆ ಉಂಟಾಗ್ತಾ ಇದೆ, ಅಧಿಕ ಮೋಸದ ವಿವಾಹಗಳು ನಡೀತಾ ಇದೆ, ಹೆಣ್ಣು ಭ್ರೂಣ ಮತ್ತು ಶಿಶು ಹತ್ಯೆ ಹೆಚ್ಚಳ ಆಗ್ತಾ ಇದೆ, ವಿವಾಹ ವಿಚ್ಛೇದನ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ವರದಕ್ಷಿಣೆಯ ನಿಷೇಧ ಅತ್ಯಂತ ಅವಶ್ಯಕವಾಗಿದೆ. ಹದಿನೆಂಟನೇ ಪ್ರಶ್ನೆ, ಮಾನವ ಹಕ್ಕುಗಳ ಪ್ರತಿಪಾದನೆಗಾಗಿ ಯಾವೆಲ್ಲ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ? ಸೊ ಮೊದಲನೇದಾಗಿ ಸಾರ್ವತ್ರಿಕ ಮಾನವ ಹಕ್ಕುಗಳ ನಿರಂತರ ಪ್ರತಿಪಾದನೆ, ಎರಡನೇದು ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ನಮೂದು, ಮೂರನೇದು ಸಾಮಾನ್ಯ ಸಭೆಗಳಲ್ಲಿ ಮಾನವ ಹಕ್ಕುಗಳ ಪ್ರತಿಪಾದನೆ, ನಾಲ್ಕನೇದು ಭಾರತದಿಂದ ಜನಾಂಗ ಹತ್ಯೆ, ಶೋಷಣೆ ಮತ್ತು ದಬ್ಬಾಳಿಕೆಯ ವಿರೋಧ, ಜಾಗತಿಕ ವೇದಿಕೆಗಳ ಮೂಲಕ ಮಾನವ ಹಕ್ಕು ರಕ್ಷಣೆಗಳ ಯತ್ನ. ಸೊ ಇಲ್ಲಿ ಇದಕ್ಕೆ ಆಪ್ಷನ್ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ವಿಶ್ವ ಆರೋಗ್ಯ ಕಾಪಾಡುವಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಪಾತ್ರ ಮಹತ್ವವಾಗಿದೆ ಹೇಗೆ ಅಂತೇಳಿ ಕೇಳಿದ್ದಾರೆ. ಸೊ ಅಲ್ಲಿ ವಿಶ್ವದ ಜನರ ಆರೋಗ್ಯ ಸುಧಾರಣೆ, ಕಾಲರ, ಪ್ಲೇಗ್, ಮಲೇರಿಯಾ, ಸಿಡುಬು ನಿಯಂತ್ರಣ, ವಿಶ್ವವನ್ನ ಏಡ್ಸ್, ಕ್ಯಾನ್ಸರ್ನಿಂದ ಮುಕ್ತಗೊಳಿಸುವಂಥದ್ದು, ಸಿಡುಬು ರೋಗಕ್ಕೆ ಸಂಪೂರ್ಣವಾದ ನಿವಾರಣೆ, ಜನಸಂಖ್ಯಾ ಸ್ಫೋಟ ಮತ್ತು ಪರಿಸರ ಸಂರಕ್ಷಣೆಗೆ ಬದ್ಧ, ಹಸಿವು, ಅಪೌಷ್ಟಿಕತೆ ಇದರ ಕಾರ್ಯಸೂಚಿಯಲ್ಲಿದೆ. ಸೊ ಇದಿಷ್ಟು ಉತ್ತರವನ್ನ ಬರೆದ್ರೆ ಸಾಕು ಮಕ್ಕಳ. ತದನಂತರ ನಿಮಗೆ ಹತ್ತೊಂಬತ್ತನೇ ಪ್ರಶ್ನೆ, ಆನಿ ಬೆಸೆಂಟರು ಭಾರತದ ಇತಿಹಾಸದಲ್ಲಿ ಚಿರಸ್ಮರಣೀಯರಾಗಿದ್ದಾರೆ ಏಕೆ? ಹತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರ ನೋಡೋಣ. ಸೊ ಆನಿ ಬೆಸೆಂಟ್ರವರ ಭಾರತದ ಇತಿಹಾಸದಲ್ಲಿ ಚಿರಸ್ಮರಣೀಯ ಯಾಕಂತ ಹೇಳಿದ್ರೆ ಥಿಯೋಸಾಫಿಕಲ್ ಸೊಸೈಟಿಯ ಕಾರ್ಯಚಟುವಟಿಕೆಗೆ ನವಚೈತನ್ಯವನ್ನು ತುಂಬುತ್ತಾರೆ, ಉಪನ್ಯಾಸಗಳ ಮೂಲಕ ಭಾರತೀಯರ ಸಂಸ್ಕೃತಿಯ ಅಭಿಮಾನವನ್ನು ಬಿತ್ತುತ್ತಾರೆ, ಸಮಾಜದಲ್ಲಿ ಸಮಾನತೆ ಮತ್ತೆ ವಿಶ್ವ ಸೋದರತೆಯನ್ನು ವೃದ್ಧಿಸಲು ಪ್ರಯತ್ನಿಸ್ತಾರೆ, ನ್ಯೂ ಇಂಡಿಯಾ ಪತ್ರಿಕೆಯನ್ನ ಆರಂಭಿಸ್ತಾರೆ, ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳುವಳಿಯನ್ನ ಪ್ರಾರಂಭಿಸ್ತಾರೆ, ತದನಂತರ ಸಾವಿರದ ಒಂಬೈನೂರ ಹದಿನೇಳರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗ್ತಾರೆ, ಭಾರತೀಯ ಸಾತ್ವಿಕತೆಗೆ ಕೊಡುಗೆಯನ್ನು ನೀಡ್ತಾರೆ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ ಅವರ ಕೊಡುಗೆಗಳು ಚಿರಸ್ಮರಣೀಯವಾಗಿವೆ. ಇಪ್ಪತ್ತನೇ ಪ್ರಶ್ನೆ, ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ವಿವರಿಸಿ. ಸೊ ದಾದಾಬಾಯಿ ನವರೋಜಿ ಅವರಿಂದ ಮಂಡನೆ ಆಗ್ತದೆ. ಇಂಗ್ಲೆಂಡಿನಲ್ಲಿ ಇಂಗ್ಲೆಂಡಿಗೆ ಸೋರಿ ಹೋಗುವ ಸಂಪತ್ತಿನ ವಿಶ್ಲೇಷಣೆ, ಆಮದು ಹೆಚ್ಚಳ, ರಫ್ತು ಇಳಿಕೆ, ಇದರಿಂದ ಪ್ರತಿಕೂಲ ಸಂದಾಯ ಉಂಟಾಗ್ತದೆ, ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗ್ತದೆ.
ಮುಂದಿನ ಪ್ರಶ್ನೆ ಇಪ್ಪತ್ತೊಂದನೇ ಪ್ರಶ್ನೆಯನ್ನು ನಾವು ನೋಡೋಣ. ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳನ್ನು ಆಡುವ ಜೂಜಾಟವಾಗಿದೆ. ಈ ಪ್ರಶ್ನೆಯನ್ನು ತುಂಬಾ ಬಾರಿ ಕೇಳಿದ್ದಾರೆ ಮಕ್ಕಳ. ಮಾನ್ಸೂನ್ ಮಾರುತಗಳಿಂದ ಕೃಷಿ ನಿಯಂತ್ರಣವನ್ನು ಹೊಂದ್ತಾ ಇದೆ. ಮಳೆ ವಿಫಲವಾದರೆ ಬರಗಾಲ ಆಗ್ತದೆ, ಅಧಿಕ ಮಳೆಯಿಂದ ಪ್ರವಾಹ ಆಗ್ತದೆ, ಪ್ರಾಣಹಾನಿ ಮತ್ತೆ ಆಸ್ತಿ ನಾಶ ಆಗ್ತದೆ. ಸೊ ಇದಿಷ್ಟು ಭಾರತದ ವ್ಯವಸಾಯವನ್ನ ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟ ಅಂತ ಹೇಳಿ ಹೇಳ್ಬೋದು. ಇಪ್ಪತ್ತೆರಡನೇ ಪ್ರಶ್ನೆ, ಭತ್ತ ಬೆಳೆಯಲು ಬೇಕಾಗುವಂತಹ ಭೌಗೋಳಿಕ ಅಂಶಗಳನ್ನ ವಿವರಿಸಿ. ಸೊ ಯಾವೆಲ್ಲ ಭೌಗೋಳಿಕ ಅಂಶಗಳು ಬೇಕು? ಸೊ ಮೊದಲು ಮುಂಗಾರು ಬೆ ಇದು ಭತ್ತ ಬೆಳೆಯಲು ಬೇಕಾದ ಪೂರಕ ಅಂಶಗಳು ಖಾರಿಫ್ ಬೆಳೆ, ಉಷ್ಣವಲಯದ ಬೆಳೆ, ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಅವಶ್ಯಕತೆ ಇರ್ತದೆ, ನೂರರಿಂದ ಇಪ್ಪತ್ತು ಸೆಂಟಿಮೀಟರ್ ವಾರ್ಷಿಕ ಮಳೆ ಬೇಕೇ ಬೇಕು, ಮೆಕ್ಕಲು ಮತ್ತು ಜೇಡಿ ಮಣ್ಣು ಸೂಕ್ತ, ಸಮದಟ್ಟಾದ ಭೂಮಿ ಅಗತ್ಯ. ಸೊ ಇವೆಲ್ಲ ಇದ್ದಾಗ ಮಾತ್ರ ನಾವು ಭತ್ತವನ್ನು ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಇಪ್ಪತ್ಮೂರನೇ ಪ್ರಶ್ನೆ, ಸಾರ್ವಜನಿಕ ಹಣಕಾಸು ವೈಯಕ್ತಿಕ ಹಣಕಾಸಿಗಿಂತ ಭಿನ್ನವಾಗಿದೆ ಎಂಬುದನ್ನು ಸಮರ್ಥಿಸಿ. ಸೊ ಇಲ್ಲಿ ನೀವು ಇವೆರಡರ ವ್ಯತ್ಯಾಸವನ್ನ ಬರೀಬೇಕು. ಏನು ವೈಯಕ್ತಿಕ ಹಣಕಾಸು ಮತ್ತೆ ಸಾರ್ವಜನಿಕ ಹಣಕಾಸಿಗಿರುವಂತಹ ವ್ಯತ್ಯಾಸ. ಸೊ ಅದನ್ನ ನೀಟಾಗಿ ಬರ್ಕೊಳ್ಳಿ. ನಾನು ಇಲ್ಲಿ ಆನ್ಸರ್ ಅನ್ನ ಕೊಟ್ಟಿದ್ದೀನಿ ಮಕ್ಕಳ. ತದನಂತರ ನಾವು ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿರಬೇಕಾದ ಅಂಶಗಳು ಯಾವುವು? ಯಾವೆಲ್ಲ ಅಂಶಗಳು ಇರಬೇಕು? ಸೊ ದೂರಿನ ಕೈಬರಹ ಅಥವಾ ಬೆರಳಚ್ಚು ಪ್ರತಿ ಇರಬೇಕು, ದೂರು ಕೊಡುವವನ ಪೂರ್ಣ ವಿಳಾಸ ಇರಬೇಕು, ದೂರಿನ ವ್ಯಾಪಾರಿಯ ಪೂರ್ಣ ಮಾಹಿತಿ, ಯಾವ ವಸ್ತು ನಷ್ಟವಾಗಿದೆ ಮತ್ತೆ ಅದರ ಬೆಲೆ ಎಷ್ಟು, ನಷ್ಟ ಪರಿಹಾರದ ಮೊತ್ತ ಲಗತ್ತಿಸಬೇಕು, ಮತ್ತೆ ವಸ್ತುವಿನ ರಸೀದಿ ಅಥವಾ ಬಿಲ್ಲು ಕೊಡಬೇಕು, ದೂರಿಗೆ ನೋಂದಣಿ ಶುಲ್ಕ ಇರೋದಿಲ್ಲ. ಸೊ ಇದಿಷ್ಟನ್ನ ನಾವು ಸಲ್ಲಿಸಬೇಕು. ಸೊ ಇದಿಷ್ಟು ಮಕ್ಕಳ ನಿಮಗೆ ಎರಡು ಅಂಕದ ಪ್ರಶ್ನೆಗಳಾಗ್ತವೆ. ತದನಂತರ ಮುಂದಿನ ವಿಡ್ ಮುಂದಿನ ಮೇನ್ನಲ್ಲಿ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು ಬರ್ತವೆ. ಇಪ್ಪತ್ತೈದನೇ ಪ್ರಶ್ನೆ, ಮಾರ್ತಾಂಡವರ್ಮನು ಡಚ್ಚರ ಅಧಿಕಾರವನ್ನ ಹೇಗೆ ನಿಯಂತ್ರಿಸಿದನು ವಿವರಿಸಿ. ಸೊ ಮಾರ್ತಾಂಡವರ್ಮನು ಡಚ್ಚರಿಂದ ತಿರುವಾಂಕೂರಿನ ಮೇಲೆ ಯುದ್ಧವನ್ನ ಮಾಡ್ತಾನೆ. ಕೊಳಚೆಲ್ ಯುದ್ಧದಲ್ಲಿ ಮಾರ್ತಾಂಡವರ್ಮನ ಮೇಲ್ಗೈ ಆಗ್ತದೆ. ಇಪ್ಪತ್ನಾಲ್ಕು ಡಚ್ ಅಧಿಕಾರಿಗಳ ಬಂಧನ ಆಗ್ತದೆ. ಕೇರಳ ಮತ್ತು ತಮಿಳುನಾಡಿನಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ಹಕ್ಕುವನ್ನ ಸ್ಥಾಪ ಹಕ್ಕು ಸ್ಥಾಪನೆ ಮಾಡ್ತಾನೆ. ಡಚ್ಚರ ಹಿಡಿತದಿಂದ ಬಂದು ಬಂದರುಗಳು ನಾಶವಾಗ್ತವೆ. ಡಚ್ ಪಡೆಗಳ ಸಂಪೂರ್ಣ ಶರಣಾಗತಿ ಆಗ್ತದೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಮೊದಲನೇ ಮಹಾಯುದ್ಧದ ಪರಿಣಾಮಗಳು ಯಾವ್ಯಾವು? ಮೊದಲನೇದು ಜರ್ಮನಿಯಿಂದ ವರ್ಸೇಲ್ ಒಪ್ಪಂದ ಆಗ್ತದೆ. ತದನಂತರ ಆಸ್ಟ್ರೋ ಹಂಗೇರಿ ಅಟೋಮನ್ ಸಾಮ್ರಾಜ್ಯಗಳ ಅಂತ್ಯ ಆಗ್ತದೆ. ಜರ್ಮನಿ ಅಧಿಕ ಪ್ರದೇಶದಲ್ಲಿ ಬೆಳ ಕಳೆದುಕೊಳ್ತದೆ. ಯುರೋಪಿನ ಭೂಪಟದಲ್ಲಿ ಬದಲಾವಣೆ ಆಗ್ತದೆ. ರಾಷ್ಟ್ರ ಸಂಘ ರಚನೆ ಆಗ್ತದೆ. ಸಣ್ಣ ಸ್ವತಂತ್ರ ರಾಷ್ಟ್ರಗಳ ಉದಯ ಆಗ್ತದೆ. ಉಗ್ರ ರಾಷ್ಟ್ರೀಯತೆ, ಅವಮಾನಕರ ಭಾವನೆ ಬೆಳವಣಿಗೆ ಉಂಟಾಗ್ತದೆ. ಆರ್ಥಿಕ ಕುಸಿತ ಉಂಟಾಗ್ತದೆ. ಸರ್ವಾಧಿಕಾರಿಗಳ ಬೆಳವಣಿಗೆ ಉಂಟಾಗ್ತದೆ. ಇದಿಷ್ಟು ಒಂದನೇ ಮಹಾಯುದ್ಧದಲ್ಲಿ ನಡೆದಂತಹ ಪರಿಣಾಮಗಳು. ಇಪ್ಪತ್ತಾರನೇ ಪ್ರಶ್ನೆ, ಭಾರತದಲ್ಲಿನ ಅರಣ್ಯಗಳ ಸಂರಕ್ಷಣಾ ವಿಧಾನಗಳನ್ನು ಪಟ್ಟಿ ಮಾಡಿ ಅಥವಾ ಕೈಗಾರೀಕರಣ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಸೊ ಇದರಲ್ಲಿ ಯಾವುದು ನಿಮಗೆ ಎಕ್ಸಾಕ್ಟ್ ಆಗಿ ಗೊತ್ತಿದೆ ಅದನ್ನ ಅಟೆಂಡ್ ಮಾಡಿ ಮಕ್ಕಳ. ಸೊ ಅರಣ್ಯ ಸಂರಕ್ಷಣಾ ವಿಧಾನಗಳು ಯಾವಪ್ಪ ಅಂತ ಹೇಳಿದ್ರೆ, ಘರ್ಷಿತ ಮರಗಳನ್ನ ತೆಗಿತಾ ಇರಬೇಕು, ಅರಣ್ಯ ರೋಗವನ್ನ ನಿಯಂತ್ರಣೆ ಮಾಡಬೇಕು, ಸಸ್ಯನ ನೆಡುವುದು, ಬೀಜವನ್ನ ಹರಡುವುದು, ಅಕ್ರಮ ಮರ ಕಡಿಯುವುದನ್ನು ನಿಷೇಧಿಸುವುದು, ಮೇಯಿಸುವಿಕೆಯ ತಡೆಗಟ್ಟುವುದು, ಮರ ನೆಡಲು ಪ್ರೋತ್ಸಾಹ ನೀಡುವುದು, ಸಾಮಾಜಿಕ ಅರಣ್ಯ ಯೋಜನೆಯನ್ನು ನಿರ್ಮಿಸುವುದು. ಇದಿಷ್ಟು ಅರಣ್ಯ ಸಂರಕ್ಷಣೆಗೆ ಕೈಗೊಳ್ಳುವ ವಿಧಗಳು. ಇದರಲ್ಲಿ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಕೈಗಾರಿಕಾ ಸ್ಥಾನೀಕರಣದ ಮೇಲೆ ಬೀರುವ ಅಂಶಗಳು ಯಾವ್ಯಾವು? ಕಚ್ಚಾ ವಸ್ತು, ಮಾರುಕಟ್ಟೆ, ಕಾರ್ಮಿಕ ಪೂರೈಕೆ, ಭೂಮಿಯ ಲಭ್ಯತೆ, ಸರ್ಕಾರದ ನೀತಿ ನಿಯಮ, ಶಕ್ತಿ ಸಂಪನ್ಮೂಲಗಳು, ಸಂಚಾರ ಸೌಲಭ್ಯ, ಬಂದರುಗಳ ಸೌಲಭ್ಯ, ತಾಂತ್ರಿಕತೆ. ಸೊ ಇದಿಷ್ಟು ಕೈಗಾರಿಕಾ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿರ್ತವೆ. ತದನಂತರ ನಾವು ಇಪ್ಪತ್ತೇಳನೇ ಪ್ರಶ್ನೆಗೆ ಹೋಗೋಣ. ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳು ಯಾವ್ಯಾವು? ಒಂದು, ಭೀಕರ ಬರಗಾಲ, ಕೃಷಿ ಉತ್ಪಾದನೆ ಕುಸಿತ, ಆಹಾರ ಧಾನ್ಯಗಳ ಕೊರತೆ, ಹೆಚ್ಚು ಇಳುವರಿ ಗೋಧಿ ತಳಿ ಸಂಶೋಧನೆ, ರಾಸಾಯನಿಕ ಗೊಬ್ಬರಗಳ ಬಳಕೆ, ಜೈವಿಕ ಕ್ರಿಮಿನಾಶಕಗಳ ಬಳಕೆ, ಅಧಿಕ ಇಳುವರಿ ಬೀಜಗಳ ಬಳಕೆ. ಸೊ ಈ ಪ್ರಶ್ನೆಗೂ ಇನ್ನೊಂದು ಆಪ್ಷನ್ ಇದೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯದ ಪಾತ್ರವೇನು? ಸೊ ಎಲ್ಲವನ್ನ ಪಾಯಿಂಟ್ಸ್ ಅಲ್ಲಿ ಬರೀರಿ ಮಕ್ಕಳ. ನೋಡಿ, ನಿಮಗೆ ಪಾಯಿಂಟ್ಸ್ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಇದೇ ರೀತಿ ನೀವು ಅಭ್ಯಾಸ ಮಾಡಿದ್ರೆ ಆಬ್ವಿಯಸ್ಲಿ ನಿಮ್ಮ ಎಕ್ಸಾಮ್ ಅಲ್ಲಿ ಒಳ್ಳೆ ಅಂಕಗಳನ್ನ ನೀವು ಗಳಿಸ್ಬೋದು. ಸೊ ಇಲ್ಲಿ ನಾನು ಕೊಟ್ಟಿದ್ದೀನಲ್ಲ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯದ ಪಾತ್ರ, ಇದಿಷ್ಟನ್ನು ನೀವು ವಿಡಿಯೋ ಪಾಸ್ ಮಾಡಿ ಆನ್ಸರ್ ಅನ್ನ ಬರ್ಕೊಳ್ಳಿ. ತದನಂತರ ನಾವು ಇಪ್ಪತ್ತೆಂಟನೇ ಪ್ರಶ್ನೆಗೆ ಹೋಗೋಣ. ಅಂಚೆ ಕಚೇರಿಗಳು ಸಾರ್ವಜನಿಕರಿಗೆ ಒದಗಿಸುವ ಸೇವೆಗಳು ಯಾವ್ಯಾವು? ಒಂದು, ರಾಷ್ಟ್ರೀಯ ಉಳಿತಾಯ ಪತ್ರ, ಅಂಚೆ ಉಳಿತಾಯ ಖಾತೆ, ಕಿಸಾನ್ ವಿಕಾಸ ಪತ್ರ, ಮಾಹೆಯಾನ ತಿರುಠೇವಣಿಗಳು, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣದ ವರ್ಗಾವಣೆ. ಇದಿಷ್ಟು ಅಂಚೆ ಕಚೇರಿಗಳು ಸಾರ್ವಜನಿಕರಿಗೆ ಒದಗಿಸುವ ಸೇವೆಗಳು. ಸೊ ಈ ಪ್ರಶ್ನೆಗೂ ಆಪ್ಷನ್ ಇದೆ, ಉದ್ಯಮಶೀಲತೆಯ ಗುಣಲಕ್ಷಣಗಳು ಯಾವುವು? ಒಬ್ಬ ಒಂದು ಉದ್ಯಮಶೀಲತೆ ಗುಣ ಏನೇನೆಲ್ಲ ಇರ್ತವೆ ಅಂದ್ರೆ, ಸೃಜನಾತ್ಮಕವಾಗಿರ್ಬೇಕು, ನಾಯಕತ್ವ ಗುಣ ಇರಬೇಕು, ವಚನಬದ್ಧತೆ, ತಂಡವನ್ನು ಕಟ್ಟುವುದು, ನಿರ್ಧಾರವನ್ನು ಕೈಗೊಳ್ಳುವುದು, ಕ್ರಿಯಾತ್ಮಕವಾಗಿರ್ಬೇಕು, ಗುರಿ ಮುಟ್ಟುವಿಕೆ, ನಷ್ಟಭರಿತ ಆದ್ರೂ ಅದಕ್ಕೆ ಸಿದ್ಧವಾಗಿರ್ಬೇಕು, ಪ್ರಚೋದನೆಗೆ ಸಾಧನೆ. ಸೊ ಇವೆಲ್ಲವನ್ನ ಇದ್ದಾಗ ಮಾತ್ರ ಅದೊಂದು ಉತ್ತಮ ಉದ್ಯಮಶೀಲತೆ ಗುಣವನ್ನು ಹೊಂದಿದೆ ಅಂತ ಹೇಳ್ಬೋದು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯವಾಗಿತ್ತು ಹೇಗೆ? ಸೊ ಯಾವ ರೀತಿ ಅಂತ ಹೇಳಿದ್ರೆ, ಅವಾಗ ಪ್ರಾಥಮಿಕ ಶಾಲಾ ಶಿಕ್ಷಣ ಶುಲ್ಕ ರದ್ದಾಯಿತು, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಗ್ತದೆ, ಮತ್ತೆ ಅದಲ್ದಲೇನೆ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ ಆಗುತ್ತೆ, ನೀರಾವರಿ ಸೌಲಭ್ಯ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ನೆರವು, ವಿದೇಶಿ ಸೌ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿ ವೇತನ, ರೈಲು ಮಾರ್ಗ ನಿರ್ಮಾಣ, ಕೈಗಾರಿಕೆಗಳ ಸ್ಥಾಪನೆ, ನ್ಯಾಯ ವಿಧ ವಿಧಾಯಕ ಸಭೆಗಳ ರಚನೆ. ಸೊ ಇದಿಷ್ಟು ನಾಲ್ವಡಿ ಕೃಷ್ಣರಾಜರ ಒಡೆಯರ ಕಾಲದಲ್ಲಿ ಮೈಸೂರು ಒಂದು ಮಾದರಿ ರಾಜ್ಯ ಅನ್ಸ್ಕೊಳ್ಳಿಕ್ಕೆ ಈ ಇಷ್ಟು ಪಾಯಿಂಟ್ಸ್ಗಳನ್ನು ಬರೆದ್ರೆ ಸಾಕು. ಭಾರತವು ಸ್ವಾತಂತ್ರ್ಯದ ನಂತರ ಎದುರಿಸಿದ ಸಮಸ್ಯೆಗಳ್ಯಾವು? ನಿರಾಶ್ರಿತರ ಸಮಸ್ಯೆ, ಸರ್ಕಾರದ ರಚನೆ ಉಂಟಾಗುತ್ತೆ, ಆಹಾರ ಉತ್ಪಾದನೆ, ಕೈಗಾರಿಕೆಗಳ ಬೆಳವಣಿಗೆ, ಕೋಮುಗಲಭೆಗಳು, ದೇಶೀಯ ಸಂಸ್ಥಾನಗಳು, ವಿಲೀನೀಕರಣ, ಕೃಷಿ ಬೆಳವಣಿಗೆ, ಇವೆಲ್ಲ ಭಾರತ ಸ್ವಾತಂತ್ರ್ಯದ ನಂತರ ಎದುರಿಸಿದಂತಹ ಸಮಸ್ಯೆಗಳಾಗಿರ್ತವೆ. ಸೊ ಇದಿಷ್ಟು ಮಕ್ಕಳ ನಿಮಗೆ ಮೂವತ್ತು ಪ್ರಶ್ನೆಯ ಆನ್ಸರ್ಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಿದ್ದೇನೆ. ನನ್ನ ಮುಂದಿನ ವಿಡಿಯೋದಲ್ಲಿ ಮೂವತ್ತೊಂದರಿಂದ ಉಳಿದಂತಹ ಪ್ರಶ್ನೆಗಳನ್ನು, ಎಂಟು ಪ್ರಶ್ನೆಗಳನ್ನು, ನಾಲ್ಕು ವಾಕ್ಯದ ಪ್ರಶ್ನೆಗಳನ್ನು ಮತ್ತೆ ನಕ್ಷೆ ಯಾವ ರೀತಿ ಬಿಡಿಸೋದು ಇದನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.